SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಕೇಂದ್ರದಲ್ಲಿನ ಬಿಜೆಪಿ ಸರ್ಕಾರವು ಚುನಾವಣಾ ಆಯೋಗವನ್ನು ಕೈಗೊಂಬೆಯಾಗಿ ಮಾಡಿಕೊಂಡು ನಕಲಿ ಮತದಾರರನ್ನು ಸೃಷ್ಟಿಸಿ ಅಕ್ರಮದಿಂದ ಚುನಾವಣೆಗಳನ್ನು ನಡೆಸಿದ ಬಗ್ಗೆ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು. ಇದಕ್ಕಾಗಿ ಕಾಂಗ್ರೆಸ್ ಪಕ್ಷದಿಂದ ದೇಶದಾದ್ಯಂತ ಪ್ರತಿಭಟನೆ ನಡೆಸಲಿದೆ ಅಂತ ಕೆಪಿಸಿಸಿ ಸಂಯೋಜಕ ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವ್ ಗೌಡ ಶಿಡ್ಲಘಟ್ಟದಲ್ಲಿ ತಿಳಿಸಿದರು. ಕೇಂದ್ರದ ಬಿಜೆಪಿ ಸರ್ಕಾರವು ಅಕ್ರಮ ಮತದಾರರ ಪಟ್ಟಿಯನ್ನು ಸೃಷ್ಟಿಸಿ ಅಕ್ರಮವಾಗಿ ಚುನಾವಣೆಗಳಲ್ಲಿ ಗೆಲ್ಲುತ್ತಿರುವ ಬಗ್ಗೆ ಆಗಸ್ಟ್ 5ರಂದು ಬೆಂಗಳೂರಿನಲ್ಲಿ ಕಾಂಗ್ರೆಸ್ನಿಂದ ಹಮ್ಮಿಕೊಂಡಿರುವ ಬೃಹತ್ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಪ್ರಮುಖರ ಪೂರ್ವಭಾವಿ ಸಭೆ ನಡೆಯಿತು. ಶಿಡ್ಲಘಟ್ಟದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾತನಾಡಿ, ಪ್ರತಿಭಟನೆಯಲ್ಲಿ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಶಿವಕುಮಾರ್ ಇನ್ನಿತರರು ಭಾಗವಹಿಸ್ತಾ ಇದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಬೇಕು ಅಂತ ಮನವಿ ಮಾಡಿದರು. ಶಿಡ್ಲಘಟ್ಟ ಕ್ಷೇತ್ರದಿಂದ 5,000 ಕಾರ್ಯಕರ್ತರು ತೆರಳಬೇಕಿದ್ದು, ಅಂದು ಬೆಳಗ್ಗೆ 7 ಗಂಟೆಗೆ ಎಲ್ಲ ಗ್ರಾಮ ಪಂಚಾಯಿತಿಗಳಿಂದಲೂ ಬಸ್ ವ್ಯವಸ್ಥೆ ಮಾಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು, ಎಲ್ಲ ಮುಖಂಡರು ತಮ್ಮ ಶಕ್ತಿ ಮೀರಿ ಕೆಲಸ ಮಾಡಬೇಕು ಅಂತ ಹೇಳಿದರು.
5ನೇ ತಾರೀಕು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ಉದಯಣ್ಣವ್ರನ್ನ ಶಿಡ್ಲಘಟ್ಟದ ಉಸ್ತುವಾರಿಗಳನ್ನ ನಮ್ಮ ಕೆಪಿಸಿಸಿಯಿಂದ ನಮ್ಮ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಈಗಾಗಲೇ ಬೆಳಗ್ಗೆ ಆಗಲೇ ನಮ್ಮ ಎಐಸಿಸಿ ಸೆಕ್ರೆಟರಿ ಅವರು ಅಭಿಷೇಕ್ ದತ್ತ ಅವರು ಕೂಡ ಕಾಲ್ ಮಾಡಿ ಹೇಳ್ತಿದ್ರು, ರಾಜೀವ್ ಜಿ, ನೀವು ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೆಲ್ಲ ಹೋರಾಟಗಳು ನಡೀತು, ಹಿಂದೆ ಮೇಕೆದಾಟು ಕಾರ್ಯಕ್ರಮ ಇರ್ಬೋದು, ಭಾರತ್ ಜೋಡೋ ಕಾರ್ಯಕ್ರಮ ಇರ್ಬೋದು. ಇವತ್ತು ಖಂಡಿತ ಹೇಳ್ತಿದ್ದೀನಿ, ಭಾರತ್ ಜೋಡೋ ಕಾರ್ಯಕ್ರಮಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು 200 ಬಸ್ಸುಗಳಲ್ಲಿ 10,000 ಜನ ನಾವು ತುಮಕೂರು ತುರುವೇಕೆರೆಗೆ ಹೋಗಿದ್ದೀವಿ. ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿಂದ ಆ ಒಂದು ಸಂಘಟನೆ ಕೂಡ ಒಂದು ಒಳ್ಳೆ ಮೆರುಗು ಬಂತು ಅನ್ನೋ ಒಂದು ಮಾತನ್ನು ಹೇಳ್ತಿದ್ದೀನಿ. ಇಷ್ಟೆಲ್ಲ ಮಾಡ್ತಾ ಇದ್ವಿ. ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದಿದೆ. ಅದೇ ರೀತಿ ಮೇಕೆದಾಟು ಕಾರ್ಯಕ್ರಮಕ್ಕಿರ್ಬೋದು, ಅವಾಗ ಕೋವಿಡ್ ಸಂದರ್ಭ, ಅವಾಗ ಏನ್ ಮಾಡ್ತಿದ್ರು, ಬಿಜೆಪಿಯ ಭ್ರಷ್ಟ ಸರ್ಕಾರ ಇತ್ತು. ಏನ್ ಮಾಡ್ತಿದ್ರು ಅಂದ್ರೆ, ಎಲ್ಲೇ ನಾವು ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ಸಂಘಟನೆ ಮಾಡಬೇಕು ಅಂದ್ರೆ ಪ್ರತಿಯೊಬ್ಬರ ಮೇಲೆ ಕೇಸ್ ಹಾಕ್ತಾ ಇದ್ರು. ಇಲ್ಲಿ ನಮ್ಮ ಮೇಲೆ ಕೂಡ ಇಲ್ಲಿಂದ ಹೋದಂತ ಎಷ್ಟೋ ಜನ ಮುಖಂಡರು, ಕಾರ್ಯಕರ್ತರ ಮೇಲೆ ಕೇಸ್ಗಳು ಹಾಕಿದ್ರು. ಮೇಕೆದಾಟು ಕಾರ್ಯಕ್ರಮಕ್ಕೆ ಹೋಗಿರೋ ಕೇಸುಗಳು ಈಗಲೂ ಕೇಸುಗಳು ನಡೀತಾ ಇದೆ. ಅಂದ್ರೆ ಒಳ್ಳೇದಕ್ಕೋಸ್ಕರ ಹೋರಾಟ ಮಾಡಿದ್ರೆ ಕೇಸ್
ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಅವರು ಕಾಂಗ್ರೆಸ್ ಪಕ್ಷವನ್ನ ಮೊಳಕೆಯಲ್ಲೇ ಕಿತ್ತಹಾಕಬೇಕು ಅಂತ ಹೇಳಿದ್ದು, ಅದು ಎಂದಿಗೂ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷ ಮೊಳಕೆಯಲ್ಲ, ಹೆಮ್ಮರವಾಗಿ ಬೆಳೆದಿದೆ, ಸುಭದ್ರವಾಗಿಯೂ ಇದೆ ಅಂದರು. ಸಿಕಲ್ ರಾಮಚಂದ್ರೇಗೌಡ ಅವರು ಕಾಂಗ್ರೆಸ್ ಅನ್ನ ಮೊಳಕೆಯಲ್ಲೇ ಕಿತ್ತಹಾಕುವ ಚಿಂತೆ ಬಿಟ್ಟು ಬಿಜೆಪಿಯಲ್ಲಿ ಬಿತ್ತನೆ ಮಾಡುವ ಕೆಲಸ ಮಾಡಲಿ ಎಂದು ಅವರು ಕಾಂಗ್ರೆಸ್ ಬಗ್ಗೆ ಹೇಳಿಕೆ ಕೊಡುವ ಮುಂಚೆ ಯೋಚಿಸಿಕೊಡಿ ಅಂತ ಸಲಹೆ ಕೊಟ್ಟರು.
ಬರ್ತಾ ಇದೆ, ಅದಕ್ಕೆಲ್ಲರೂ ಕೂಡ ನಾವು ತಯಾರಿ ಆಗ್ಬೇಕಾಗಿದೆ. ಹಂಗಾಗಿ ಇಲ್ಲಿರುವಂತ 31 ವಾರ್ಡಲ್ಲೂ ಕೂಡ ಹೇಳ್ತಿದ್ದೇನೆ, ಕಾಂಗ್ರೆಸ್ ಅಲ್ಲಿ ಯಾವ ಮುಖಂಡರ ಮಾತು ಕೇಳೋದು ಬೇಡ, ಇಷ್ಟೇ ಕೇಳಬೇಕು. ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡ್ತಾವ್ರ ಅವ್ರ ಮಾತು ಕೇಳ್ರಿ, ನಿಮ್ ಪರವಾಗಿ ಕಾಂಗ್ರೆಸ್ ಪರ ನಿಲ್ತಾವ್ರ ಅವ್ರ ಮಾತು ಕೇಳ್ರಿ. ಇನ್ಕ್ಲೂಡಿಂಗ್ ನಾನು ಸಮೇತ ಹೇಳ್ತಾ ಇದ್ದೀನಿ, ನಾನು ಪಕ್ಷದ್ರೋಹಿ ಕೆಲಸ ಮಾಡೋದಂದ್ರೆ ಮಾಡಬೇಡ್ರಿ ಅಂತ ಪಕ್ಷದ್ರೋಹಿ ಕೆಲಸ ಮಾಡೋರಿಗೆ ಬುದ್ಧಿ ಕಲಿಸ್ಬೇಕು. ಇಲ್ಲಿ ಚುನಾವಣೆ ಬಂದಾಗ ಎಲ್ಲವನ್ನು ಮೀರಿ ಪಕ್ಷ ಅನ್ನೋದು ಒಂದೇನೆ. ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ಅಂದ್ರೆ ತನ್ನ ತಾಯಿ ಇದ್ದಂಗೆ. ತಾಯಿನ ಯಾವುದೇ ಕಾರಣಕ್ಕೂ ಒಂದು ಮಾತು ಬೈತೆ, ಒಂದು ಮಾತು ಬರ್ಲಿ, ಕಾಂಗ್ರೆಸ್ ಪಕ್ಷ ತಾಯಿ ಇದ್ದಂಗೆ ಏನೇ ಆಗಲಿ ಅಲ್ಲೇ ಉಳ್ಕೊಬೇಕು. ಬಿಟ್ಬಿಟ್ಟು ನನಗೆ ತಾಯಿ ಏನೋ ಒಂದು ಚೂರು ಅಧಿಕಾರ ಕೊಡ್ಲಿಲ್ಲ, ನನ್ಗೇನ್ ಸಿಗ್ಲಿಲ್ಲ ಅಂತಂದ್ರೆ ಅಲ್ಲಿ ನಡೀತಾ ಇರೋದ್ರಲ್ಲಿ ಹೋಗ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಲ್ಲಿ ಒಂದ್ 5 ಜನ ಮೆಂಬರ್ಸ್ ಇದ್ರು, JDS ಅಲ್ಲಿ 5 ಜನ ಇರ್ತಾರೆ. ಅಂತ ಸಂದರ್ಭದಲ್ಲಿ ಹೋಗ್ಬಿಟ್ಟು JDS ಅವ್ರಿಗೆ ಸಪೋರ್ಟ್ ಕೊಡೋದು, ಬಿಜೆಪಿ ಅವ್ರಿಗೆ ಸಪೋರ್ಟ್ ಕೊಡೋದು, ಅದನ್ನ ನಮ್ಮಲ್ಲಿರುವಂತ ಯಾರೇ ಇರಲಿ ಆ ಕೆಲಸನ ನಿಲ್ಲಿಸ್ಬೇಕು. ಮುಂದಿನ ಬರುವಂತ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಈಗ ನೋಡಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಅವಾಗಲೂ ಅಷ್ಟೇನೆ, ಅಲ್ಲೆಲ್ಲ ಒಂದೊಂದೇ ಮೆಂಬರ್ ಅವಶ್ಯಕತೆ ಇರುತ್ತೆ. ಏನೋ ಅಧ್ಯಕ್ಷರವ್ರಾಗಕ್ಕೆ ನಮ್ಮವ್ರು ಏನಾಗುತ್ತೆ ಕಷ್ಟಪಟ್ಟು ಎಲ್ಲ ಕಾಪಾಡ್ಕೊಂಡ್ ಬರ್ತೀವಿ. ಎಲ್ಲರೂ ಕೂಡ ಏನಂದ್ರೆ ಕಾಂಗ್ರೆಸ್ನ ಮುಖಂಡರಿರ್ಲಿ, ಕಾರ್ಯಕರ್ತರಿರ್ಲಿ, ಎಲ್ಲ ಸ್ವಾಭಿಮಾನಿಗಳು, ಎಲ್ಲರೂ ಕೂಡ ನಿಯತ್ತಾಗಿರುವಂತವ್ರು. ಎಲ್ಲರೂ ಏನಾಗುತ್ತೆ, ನಾವು ಸರಿ ದಾರಿಯಲ್ಲಿ ಹೋಗ್ತೀವಿ, ಓಟ್ ಕೇಳ್ತೀವಿ, ಕೆಲಸ ಮಾಡಿದೀವಿ. ಈಗ ನಾವು 5 ಗ್ಯಾರಂಟಿಗಳಲ್ಲಿ ಮಾತು ಕೊಟ್ಟಿದ್ವಿ. ಚುನಾವಣೆ ಬಿಫೋರ್ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಬಂದ್ರೆ 5 ಗ್ಯಾರಂಟಿಗಳು ನಡೆಸ್ಕೊಡ್ತೀವಿ ಅಂತ 5ಕ್ಕೆ 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಇವತ್ತು ಪ್ರತಿಯೊಬ್ಬರು ಬಡವರ ಒಂದು ಅವರ ಒಂದು ಇದಕ್ಕೆ ನಿಂತಿದ್ದೀವಿ. ಕಾಂಗ್ರೆಸ್ ಪಕ್ಷದ ಪ್ರತಿಯೊಂದು ಇವತ್ತು ಏನ್ ಮಾತು ಕೊಟ್ಟಿದ್ದೀವಿ, ಆ ಕೊಡುಗೆಗಳು ಪ್ರತಿಯೊಬ್ಬರ ಮನೆಯಲ್ಲೂ ಇದೆ. ಅದೇ ಬಿಜೆಪಿ ಸರ್ಕಾರ ಅವರ ಅಧಿಕಾರಕ್ಕೆ ಬರಕ್ಕೆ ಮುಂಚಿತವಾಗಿ ಏನು ಅವ್ರ ಗ್ಯಾರಂಟಿಗಳು ಕೊಟ್ಟರು, ಮೋದಿ ಅವರು ಏನ್ ಮಾತು ಕೊಟ್ರು ಅಂತಂದ್ರೆ ಅಚ್ಚಾ ದಿನ ಆಯೋಗ ಎಲ್ಲರ ಅಕೌಂಟ್ 15 15 ಲಕ್ಷ ಬರುತ್ತೆ ಅಂದ್ರು. 15 ರೂಪಾಯಿನೂ ಬರಲಿಲ್ಲ, ಅಕೌಂಟ್ ಅಲ್ಲಿ ಇದ್ದಿದ್ದು 15,000 ಆ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿಲ್ಲ ಅಂತ ಅದು ಖಾಲಿ ಆಗೋಯ್ತು. ಹಂಗಾಗಿ ಇವತ್ತೇನಾದ್ರು ನುಡಿದಂತೆ ನಡೆದಿರೋದು ಯಾವ್ದಾದ್ರು ಒಂದು ಸರ್ಕಾರ ಇದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ. ಕಾಂಗ್ರೆಸ್ಗೆ ಇಲ್ಲಿ ಭವಿಷ್ಯ ಇದೆ. ಯಾರು ಕೂಡ ನಾವು ಬುದ್ಧಿಗಳ ಅವಶ್ಯಕತೆ ಇಲ್ಲ, ಯಾರು ಆಸೆ ತೋರಿಸಿದ್ರೆ ಅದಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ. ಕೆಲವರು ಏನು ಭಯ ನಮ್ಮಲ್ಲಿರುವಂತ ಮುಖಂಡರುಗಳಲ್ಲಿ ಸ್ವಲ್ಪ ಭಯ ಇದೆ.
ಅಂತಂದ್ರೆ ಏನಪ್ಪ, ಅಕಸ್ಮಾತ್ ನಾವು ಕಾಂಗ್ರೆಸ್ ಅಲ್ಲಿ ಇಷ್ಟು ದಿನ ಇದೀವಿ, ಅವನೇನಾದ್ರು ಇಂಡಿಪೆಂಡೆಂಟ್ ಆಗಿ ಹಾಕ್ಬಿಟ್ರೆ, ಇಲ್ಲ ಅವ್ನ ಹಾಕ್ಬಿಟ್ರೆ ನಮ್ಗೇನಾದ್ರು ಅಲ್ಲಿ ನಾವು ಸೋತ್ಬಿಡ್ತೀವಿ ಅನ್ನೋ ಭಯದಿಂದ ಎಷ್ಟೋ ಮುಖಂಡರುಗಳಿದ್ದಾರೆ. ನಾನು.
ಜಿಲ್ಲಾ ಕಾಂಗ್ರೆಸ್ನ ಉಸ್ತುವಾರಿ ಉದಯ್ ಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ ಹಾಗೂ ಇನ್ನಿತರ ಕೆಲ ನಾಯಕರು ಆಗಸ್ಟ್ 5ರ ಪ್ರತಿಭಟನೆಯ ಯಶಸ್ವಿಗೆ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಸಲಹೆ ಸೂಚನೆ ನೀಡಿದರು.
ಅಲ್ಲಿ 50ರಿಂದ 60 ಸಾವಿರ ಓಟು ಯಾರೇ ನಿಂತ್ಕೊಂಡ್ರು ಓಟ್ ಹಾಕ್ತಾರೆ ಅನ್ನೋ ಒಂದು ಕೂಗಿತ್ತು. ಒಂದು ಇತಿಹಾಸ ಕಾಂಗ್ರೆಸ್ ಪಕ್ಷದಲ್ಲಿ. ಶಿಡ್ಲಘಟ್ಟ ಕಾಂಗ್ರೆಸ್ ಪಕ್ಷ ಅಂದ್ರೆ ಯಾರಾದ್ರೂ ನಿಂತ್ಕೊಂಡ್ರೆ ಒಂದು 50ರಿಂದ 60 ಸಾವಿರ ಓಟು ಕಡೆ ಇದೆಯಪ್ಪ ಅಂತ ಹೇಳ್ತಾ ಇದ್ರು. ಹೋದ ಚುನಾವಣೆಯಲ್ಲಿ ಏನು ಒಂದು 2018 ಚುನಾವಣೆಯಲ್ಲಿ ಏನಾಗಿತ್ತು, ಆಮೇಲೆ ಏನಾಯಿತು, ಆಮೇಲೆ ರಾಜೇಗೌಡರನ್ನ ಕರ್ಕೊಂಡ್ಬಂದು ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡಿಸಿ ಅದಕ್ಕೆ ಕುರಿ ಕುರಿ ಟೈಪಲ್ಲಿ ಕರ್ಕೊಂಡ್ಬಂದು ಕ್ಯಾಂಡಿಡೇಟ್ ಮಾಡಿದ್ರು. ಚುನಾವಣೆ ಮಾಡೋ ಸಮಯದಲ್ಲಿ ಅವ್ರ ಪಾಠ ಅವರು ನಿಮ್ಗೆ ಯಾರು ಬೇಕಾ ಓಟ್ ಹಾಕೊಳ್ರಿ, ನಿಮ್ಗೆ ನಿಮ್ಗೆ ಇದ್ಬೇಡ್ರಿ, ಏನೋ ನಿಮ್ಮ ನಿಮ್ಮ ಚಾಯ್ಸ್ ನೀವೇನೋ ಮಾಡ್ತೀರಿ ಅಂತ ಕೈ ತೊಳ್ಕೊಂಡ್ರು. ಓಟ್ 50-60 ಸಾವಿರ ಓಟ್ಗಳಲ್ಲಿ 35,000 ನಿಲ್ಬೇಕಾದ್ರೆ ರಾಜೀವ್ ಗೌಡರೆಲ್ಲ ಕಾರಣ, ಕಾರ್ಯಕರ್ತರೆಲ್ಲ ಕಾರಣ, ಮುಖಂಡರ ಕಾರಣ, ಮುಖಂಡರ ಕಾರಣ. ಘಂಟಾಘೋಷವಾಗಿ ಹೇಳ್ತೀವಿ, ಮುಖಂಡರ ಕಾರಣ. ಯಾರು ರಾಜೇಗೌಡರು ಕರ್ಕೊಂಡ್ಬಂದು ಕಾಂಗ್ರೆಸ್ ಅಲ್ಲಿ ಕ್ಯಾಂಡಿಡೇಟ್ ಮಾಡಿದ್ರು, ಅದನ್ನ ಬಿಟ್ಬಿಟ್ಟು ನಾವ್ ಯಾರೋ ಎಲ್ಲಿಂದ ಕರ್ಕೊಂಡ್ಬಂದು ಇಟ್ಟಿದ್ದೀವಿ, ಅವ್ರು ಓಟ್ ಹಾಕ್ಲಿ ಅಂತ ಹೇಳ್ಬಿಟ್ಟು ಹಿಂದೆಯಿಂದ ರಾಜಕೀಯ ಮಾಡಬಾರ್ದು. ಏನಿದ್ರು ಡೈರೆಕ್ಟ್ ರಾಜಕೀಯ ಮಾಡಬಾರ್ದಾಯ್ತು. ಕರ್ನಾಟಕ ರಾಜ್ಯದಲ್ಲಿ ಯಾರೇ ಅಫಿಷಿಯಲ್ ಕ್ಯಾಂಡಿಡೇಟ್ ಆಗಿದ್ರೆ ಅವ್ರ ಅಂಡರಲ್ಲಿ ನಾನೇ ನಡೆದಿದೆ.
ಸಭೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರುವ ಗೊಂದಲಗಳು, ಅದರಿಂದಾಗಿ ಕಾರ್ಯಕರ್ತರಿಗೆ ಆಗ್ತಿರುವ ಸಮಸ್ಯೆಗಳು, ನಷ್ಟದ ಬಗ್ಗೆ ಸಭೆಯಲ್ಲಿ ತೀವ್ರ ಆಕ್ಷೇಪ ವ್ಯಕ್ತವಾಯಿತು. ಅನೇಕ ಕಾರ್ಯಕರ್ತರು ಜಿಲ್ಲಾ ಕಾಂಗ್ರೆಸ್ ಉಸ್ತುವಾರಿಗಳ ಬಗ್ಗೆ ತಮ್ಮ ಅಳಲನ್ನು ತೋಡಿಕೊಂಡ್ರು. ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ರಾಜೀವ್ ಗೌಡ ಅವರು ಮತಗಳಿಕೆಯಲ್ಲಿ ಮೂರನೇ ಸ್ಥಾನಕ್ಕೆ ಬರಲು ಬಂಡಾಯ ಅಭ್ಯರ್ಥಿಯ ಕಾರಣ. ಪಕ್ಷ ವಿರೋಧಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಪಕ್ಷ ವಿರೋಧಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಪಕ್ಷದ ನಿಯಮದಂತೆ ಸೋತ ಅಭ್ಯರ್ಥಿಯ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಕಾರ್ಯಕ್ರಮಗಳು, ನಾಮನಿರ್ದೇಶನ ನೇಮಕಾತಿಗಳು ಆಗಬೇಕು ಅಂತ ಸಭೆಯಲ್ಲಿ ಒತ್ತಾಯಿಸಿದರು.
ಮುನಿಯಪ್ಪಣ್ಣನವರಿಗೆ ಕೊರೋನಾ ಬಂದು ಆರೋಗ್ಯ ಹದಗೆಟ್ಟು, ಹದಗೆಟ್ಟಾಗ ಒಂದು ಸಭೆಯನ್ನು ಮಾಡಿದ್ರು. ಯಾರೂ ಅಭ್ಯರ್ಥಿ ಬೇಡ, ಪುಟ್ಟು ಆಂಜನಪ್ಪನವರು ಕೇಳ್ತಾ ಇದ್ದಾರೆ, ಗೋವಿಂದೇಗೌಡರು ಕೇಳ್ತಾ ಇದ್ದಾರೆ, ನಿಂತ್ಕೊಂಡ್ರೆ ನಿಮ್ಮ ಮನೆಯವ್ರು ನಿಂತ್ಕೊಳ್ಳಿ ಅಥವಾ ರಾಜೇಗೌಡರು ಬಿಟ್ಕೊಟ್ಬಿಡ್ರಿ ಅಂತ ಒಂದು ಸಭೆ ಅವರು ನಮ್ಮ ಮುನಿಯಪ್ಪಣ್ಣವರ ಮನೆ ಹತ್ರ ಸಭೆ ಮಾಡಿದ್ರು.
ಸಭೆ ಮಾಡಿದಾಗ ಗೋವಿಂದೇಗೌಡರ ಹೆಸರು ಹೇಳೋದು. ಗೋವಿಂದೇಗೌಡರ ಹೆಸರು ಹೇಳಿದ್ಮೇಲೆ ಬಹಳಷ್ಟು ಜನ ವಿರೋಧ ವ್ಯಕ್ತಪಡಿಸೋರು. ನಮ್ಮ ಕ್ಷೇತ್ರದವರೆಲ್ಲ ಏನೂ ಸಮಾಜ ಸೇವೆ ಮಾಡಿಲ್ಲ, ಅವರ ಅವಶ್ಯಕತೆ ಇಲ್ಲ. ಪುಟ್ಟು ಆಂಜನಪ್ಪನವರ ಹೆಸರು ಕೆಲವರು ಹೇಳೋದು. ಆಮೇಲೆ ಅವರಿಗೆ ಮನಸ್ಸು ಪರಿವರ್ತನೆ ಆಗಿ ಬೆಂಗಳೂರಲ್ಲಿ ರಾಜೀವ್ ಗೌಡ್ರ ಹೆಸರು ಅನೌನ್ಸ್ ಮಾಡೋದು. ಅನೌನ್ಸ್ ಆದಮೇಲೆ 2023ರಲ್ಲಿ ಕೇವಲ ಕೆಲವೇ ಕೆಲವು ಗಂಟೆಗಳ ಸಮಯದಲ್ಲಿ ಬಿ ಫಾರಮನ್ನು ತಂದು ನಮ್ಮ ರಾಜೀವ್ ಗೌಡರನ್ನು ಅಭ್ಯರ್ಥಿಯಾಗಿ, ಏನು ಬೆಳಗ್ಗೆ ಒಂದೇ ಒಂದು ದಿನ ಕಾಲಾವಕಾಶ ಇದೆ, ಆ ಕಾಲಾವಕಾಶದಲ್ಲಿ 3ರಿಂದ 4 ಅವರ್ ಕಾಲಾವಕಾಶ ಇದೆ, ಸಭೆಯನ್ನು ಮಾಡಿ ತುರ್ತಾಗಿ ಬಿ ಫಾರಂ ಹಾಕುವಂಥ ಕೆಲಸ ಮಾಡೋದು. ಆಮೇಲೆ ಪ್ರತಿಯೊಂದು ಕ್ಷಣನೂ ಪ್ರತಿಯೊಂದು ದಿನನೂ ಚುನಾವಣೆ ಮುಗಿಯೋವರೆಗೂ ಏನೇನಾಯಿತು, ಯಾರ್ಯಾರು ಏನೇನಾದರು, ಪಕ್ಷಕ್ಕೆ ಎಷ್ಟು ದ್ರೋಹ ಮಾಡಿದ್ರು, ಯಾಕೆ ಪಕ್ಷದ ಪರವಾಗಿ ನಿಲ್ಲಿಲ್ಲ ಅನ್ನೋದು ಪ್ರತಿಯೊಂದು ಕಾಂಗ್ರೆಸ್ ಕಾರ್ಯಕರ್ತನಿಗೂ ಗೊತ್ತಿದೆ. ನಮ್ಮ ದುರದೃಷ್ಟ, ರಾಜೀವ್ ಗೌಡರು ಕೇವಲ 36,000 ಓಟುಗಳು ತಗೊಂಡು ಮೂರನೇ ಪ್ಲೇಸ್ಗೆ ಹೋದ್ರು. ಮೂರನೇ ಪ್ಲೇಸ್ಗೆ ಹೋಗ್ಬೇಕಾದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ಕಾರಣ. ಇಂಡಿಪೆಂಡೆಂಟ್ ಅಭ್ಯರ್ಥಿಯಾದಂಥ ಪುಟ್ಟು ಆಂಜನಪ್ಪನವರು 52,000 ಓಟ್ ತಗೊಂಡ್ರು. ನಮ್ಮ ರಾಜೇಗೌಡರು ಅತಿ ಕಡಿಮೆ ಸಮಯ ಅವಕಾಶದಲ್ಲಿ 36,000 ಓಟ್ ತಗೊಂಡ್ರು.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಹನಾ ರಾಜೀವ್ ಗೌಡ, ಕೃಷ್ಣಾರೆಡ್ಡಿ, ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆ ಗುಡಿಯಪ್ಪ, ಹಾಪ್ಕಾಮ್ಸ್ ಮಾಜಿ ಅಧ್ಯಕ್ಷ BV Munegowda, TK Nataraj, Afsar Pasha, DP Nagaraj, Chidanandamurthy, Rayapanahalli Ashwath Reddy, Laghunayakanahalli Muniyappa, KM Venkatesh, Gudihalli Narayanaswamy ಇನ್ನಿತರ ನಾಯಕರು, ಕಾರ್ಯಕರ್ತರು ಭಾಗವಹಿಸಿದರು.
ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಸಂದರ್ಭದಲ್ಲಿ ನಾವು ಕೆಲವೊಂದು ಸೀಟ್ಗಳನ್ನ ಈ ವೋಟಿಂಗ್ ಇದು ಏನಂತೀರ ಟಾಸಲ್ಲಿ ಕೆಲವೊಂದನ್ನ ಸೋತೋಗ್ಬಿಟ್ವಿ. ನಮ್ಮ ಹುಣಸೆನಹಳ್ಳಿಯದ ಇರ್ಬೋದು, ಇನ್ನೊಂದು. ಆಗ ಒಂದು ನಾಮಿನಿ ಬೇಕಾಗಿತ್ತು. ಎಲ್ಲ ಒಗ್ಗಟ್ಟಾಗಿ ಚುನಾವಣೆ ಮಾಡಿದಂಥದ್ದು. ಸನ್ಮಾನ್ಯ ವಿ ಮುನಿಯಪ್ಪಣ್ಣ ಅವರು ಒಂದು ಲೆಟರ್ನ ಕೊಟ್ಟರು. ಅದೇ ರೀತಿ ರಾಜೀವ್ ಗೌಡರು ಲೆಟರ್ ಕೊಟ್ಟು ನಮ್ಮ ತಿಮ್ನಾಯಕನಹಳ್ಳಿ ಪಂಚಾಯತಿ ಅಧ್ಯಕ್ಷರಾಗಿರುವಂಥ ತಿಮ್ನಾಯಕನಹಳ್ಳಿ ಆನಂದಣ್ಣ ಅವ್ರಿಗೆ ನಾಮಿನಿಯನ್ನ ಕೊಟ್ಟರು. ಬಟ್ ಅವರು ಯಾರ ಮಾತು ಕೇಳಿದ್ರೋ ಏನೋ ಗೊತ್ತಿಲ್ಲ, ಅದು ರದ್ದಾಗೋಯ್ತು. ಇದ್ರ ಬಗ್ಗೆ ಮತ್ತಷ್ಟು ವಿವರಣೆಗಳನ್ನು ನೀವು ಮಾಧ್ಯಮ ಮಿತ್ರರು ಎಲ್ಲ ಕಡೆ ಹೋಗ್ತಾ ಇರ್ತಾರೆ, ನೀವು ಅಲ್ಲೇ ಕೇಳಬೇಕಾಗಿರುವಂಥದ್ದು. ಯಾಕಂದ್ರೆ ಅವರೇ ಅದನ್ನ ಉತ್ತರಿಸಕ್ಕೆ ಅರ್ಹರು. ನಾವು ನೋಡಿ, ನಾವು ಯಾವತ್ತೂ ಮುನಿಯಪ್ಪಣ್ಣ ಅವರು ಇರ್ಬೋದು, KH ಮುನಿಯಪ್ಪಣ್ಣ ಅವರು ಇರೋದು, ಇಲ್ಲಿ ಪಕ್ಷವನ್ನ ತುಂಬಾ ಸದೃಢವಾಗಿ ಬೆಳೆಸಿದ್ದಾರೆ, ತುಂಬಾ ಸದೃಢವಾಗಿ ಬೆಳೆಸಿದ್ದಾರೆ. ಅವರ ಆಶೀರ್ವಾದದಿಂದ ಇವತ್ತು ಎಷ್ಟೊಂದಾಗಿದೆ. ವಿ ಮುನಿಯಪ್ಪಣ್ಣವ್ರು ಎಸ್ಪೆಷಲಿ ಈ ಜಿಲ್ಲೆನ ಆಳಿರೋವಂಥವ್ರು, 2 ಸಲ ಮಿನಿಸ್ಟರ್ ಆಗಿರೋವಂಥವ್ರು, ಅವರ ಮಾರ್ಗದರ್ಶನದಲ್ಲೇ ನಾವು ನಡೀತಾ ಇರುವಂಥದ್ದು. KH ಮುನಿಯಪ್ಪಣ್ಣವ್ರ ಮಾರ್ಗದರ್ಶನದಲ್ಲೇ ನಡೀತಾ ಇರುವಂಥದ್ದು, MC Sudhakar ಅವ್ರ ಮಾರ್ಗದರ್ಶನದಲ್ಲೇ ನಡೀತಾ ಇರುವಂಥದ್ದು. ಒಬ್ಬ ಅಭ್ಯರ್ಥಿಗೆ ಕೊಟ್ಟಾಗ ಅವ್ರು ಯಾಕೆ ರದ್ದು ಮಾಡಿದ್ರು ನನಗೆ ಗೊತ್ತಿಲ್ಲ, ಅವ್ರು ಯಾಕೆ ರದ್ದು ಮಾಡಿದ್ರು ನನಗೆ ಗೊತ್ತಿಲ್ಲ. ಹಾಗಾಗಿ ನೀವು ನೆಕ್ಸ್ಟ್ ಟೈಮು ನೀವೆಲ್ಲ ನಮ್ಮ ಮಾಧ್ಯಮ ಮಿತ್ರರು ಏನಿದ್ದೀರಾ ನೀವು ಅಲ್ಲೇ ಕೇಳಿ, ಅವರೇ ಅದಕ್ಕೆ ಉತ್ತರಿಸುವಂತ ಇದು ಮಾಡ್ತಾರೆ. ಮತ್ತು ಕೆಲವರೆಲ್ಲ ಹೇಳ್ತಾ ಇದ್ದಾರೆ ನಾಮಿನಿಗಳನ್ನ ಕೊಟ್ಟಿಲ್ಲ ರಾಜೀವ್ ಗೌಡ್ರು ಇನ್ನೊಂದು ಮತ್ತೊಂದು ಅಂತ. ಸರ್, 103 ಡೈರಿ ನಾಮಿನಿಗಳನ್ನ ತಂದಿರೋಂಥ ಹೆಗ್ಗಳಿಕೆ ರಾಜೀವ್ ಗೌಡ್ರದ್ದು. ಇವತ್ತು ಎಷ್ಟೋ ಕಡೆ ಕಾಂಗ್ರೆಸ್ ಬೆಂಬಲಿತ ಡೈರಿಗಳಿದಾವೆ ಅಂತಂದ್ರೆ ಅದಕ್ಕೆ ಅವರು ಮಾಡಿರುವಂತ ಸಹಕಾರ ಇರ್ಬೋದು. ಪ್ರತಿಯೊಬ್ಬ ಮಿನಿಸ್ಟ್ರು, ಜಮೀರ್ ಅಹಣ್ಣ ಅವರು ಸುಮಾರು 5 ಕೋಟಿಯಷ್ಟು ಅನುದಾನ ಕೊಟ್ಟಿದ್ದಾರೆ ಟೌನ್ ಅಲ್ಲಿ. ಅದೇ ಸಾಲ ರಹಿತ ಲೋನ್ ಅನ್ನೋದನ್ನ ನಮ್ಮ ಇವರು ಮೈನಾರಿಟಿ ಹುಡುಗರು ಹೇಳ್ತಾ ಇದ್ರು. ಅದೇ ರೀತಿ ತಲಕಾಯಲ್ ಬೆಟ್ಟ ದೇವಸ್ಥಾನದ ರಾಜಗೋಪುರಕ್ಕೆ ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣ ಅವರು 2 ಕೋಟಿಯಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಸೋತಿದ್ರೂ ಕೂಡ ತಾನು ಸೋತಿದ್ದೀನಿ ಅಂತ ಮನೆಯಲ್ಲಿ ಕೂತಿಲ್ಲ, ತನ್ನ ಕೈಯಲ್ಲಾದಂಥ ಸೇವೆಯನ್ನ ಜನರಿಗೆ ಕೊಡ್ತಾ ಇರುವಂಥದ್ದು ರಾಜೀವ್ ಗೌಡ್ರು. ನಮ್ಮ ABD trust ಮುಖಾಂತರ ಇವತ್ತು IAS coaching ಒಂದು ಮಗುವಿಗೆ 1 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಆ ರೀತಿ ಹತ್ತತ್ರ 100 ಜನ ಬಂದು ಇಲ್ಲಿ ಕೋಚಿಂಗ್ ಪಡಿತಾ ಇರುವಂಥದ್ದು. ಇಲ್ಲಿಂದ ಒಬ್ರು ಒಬ್ಬ ತಹಸೀಲ್ದಾರ್ ಆಗ್ರು, ಒಬ್ರು ಒಂದು IAS ಆಗ ಹೋದ್ರೆ ಅದೊಂದು ಶ್ರೀರಕ್ಷೆ ನಮಗೆ ಸಾಕು ಅಂತ ಹೇಳುವಂಥದ್ದು. ಸುಮಾರು 8 ವರ್ಷದಿಂದ 2019ರಲ್ಲಿ ಆಂಬ್ಯುಲೆನ್ಸ್ ಬಿಟ್ಟಿರೋದು. ನೀವು ಇವತ್ತು ನಮ್ಮ ರಿಪೋರ್ಟ್ ತೆಗೆದು ನೋಡ್ಬೋದು. ತಿಂಗಳಿಗೆ 50 ಜನ ಅಂದರೆ ವರ್ಷಕ್ಕೆ 600 ಜನರ ಜೀವವನ್ನು ಉಳಿಸ್ತಾ ಇರುವಂಥದ್ದು ABD ambulance. ಏನೋ ಹೇಳ್ತಾರಲ್ಲ, ನಾಣ್ಯ ಮಾತ್ರ ಸದ್ದು ಮಾಡೋದು, ನೋಟ್ ಸದ್ದು ಮಾಡಲ್ಲ. ಸತತವಾಗಿ ನಿರಂತರವಾಗಿ ಸೇವೆಯನ್ನ ಕೊಡ್ತಾ ಬರ್ತಾ ಇದ್ದಾರೆ. ನೀವು ಮಾಧ್ಯಮದವರು ಇವತ್ತು ಇವ್ರನ್ನ ಇಷ್ಟು ಮಾತ್ರ ಬೆಳೆಸಿದ್ದೀರಾ, ಇನ್ನು ಮುಂದಕ್ಕೂ ನೀವೇ ಬೆಳೆಸ್ಬೇಕಾಗಿರೋ ಅಂಥದ್ದು. ಹಾಗೆ ನಾನು ಎಲ್ಲರಿಗೂ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ತಾತನವ್ರು ತುಂಬ ಹಳೆಯ ರಾಜಕಾರಣಿ. ಅವ್ರು ಯಾವಾಗೂ ಹೇಳೋರು, ನೋಡಮ್ಮ, ಅಳೋ ಗಂಡಸ್ನ ಯಾವತ್ತೂ ನಂಬಾರ್ದು ಅಂತ, ಅಳೋ ಅಂತ ಗಂಡಸ್ರನ್ನ ಯಾವತ್ತೂ ನಂಬಾರ್ದು ಅಂತ ಹೇಳ್ತಾ ಇದ್ದಾರೆ. ಕೆಲವರು ಹತ್ತು ಪತ್ತು ನಾಟಕ ಮಾಡ್ತಾ ಇದ್ದಾರೆ, ಅವನ್ನೆಲ್ಲ ನಂಬಕ್ ಹೋಗ್ಬಾರ್ದು. ಯಾರು ಶಿಸ್ತಾಗಿ ನಿಂತು ಪಕ್ಷದ ಪರವಾಗಿ ನಿಂತಿದಾರಲ್ವಾ, ಅವರ ಜೊತೆಯಲ್ಲಿ ನಾವೆಲ್ಲ ಇರೋಣ, ಪಕ್ಷ ಸಂಘಟನೆಯನ್ನು ಮಾಡೋಣ. ನಾನಿವತ್ತು ಘಂಟಾಘೋಷವಾಗಿ ಹೇಳ್ತೀನಿ, ಯಾವತ್ತೇ ಆಗಲಿ ಪಕ್ಷಕ್ಕೆ ದ್ರೋಹ ಆಗುವಂಥ ಕೆಲಸವನ್ನ ನಾವು ಮಾಡೋದಿಲ್ಲ, ಪಕ್ಷಕ್ಕೆ ದ್ರೋಹ ಆಗುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ನಾವಿರೋವರೆಗೂ ಪಕ್ಷದ ಉಳಿವಿಗಾಗಿ ದುಡಿತೀವಿ, ಪಕ್ಷದ ಉಳಿವಿಗಾಗಿ ದುಡಿತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಸರ್, ನನಗೆ MC Sudhakar ಅಣ್ಣವರ ಆಶೀರ್ವಾದನೂ ಬೇಕು, ಬೈರತಿ ಸುರೇಶ್ ಅಣ್ಣವರ ಆಶೀರ್ವಾದನೂ ಬೇಕು, KH ಮುನಿಯಪ್ಪನವರು ಬೇಕು, ವಿ ಮುನಿಯಪ್ಪಣ್ಣವರು ಬೇಕು, ನನ್ನ ಇಡೀ ಶಿಡ್ಲಘಟ್ಟ ಜನದ ಪ್ರೀತಿನೂ ಬೇಕು. ನಿಮ್ಮೆಲ್ಲರ ಸಹಕಾರ ರಾಜೀವ್ ಗೌಡ್ರ ಮೇಲೆ ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಗೌಡ್ರನ್ನ ಕೈ ಬಿಡಬೇಡ್ರಿ.